ಒಂದು ಮಹಾನಗರ, ಒಂದೂವರೆ ಕೋಟಿ ಜನಸಾಗರ. He is the man. He is the leader, the Greater Bengaluru Commissioner. ಇಸ್ರೋದಲ್ಲಿ ಚಂದ್ರನ ಟಚ್ ಮಾಡಿದವರು, ಮೆಟ್ರೋಗೆ ಚಿರತೆಯ ಸ್ಪೀಡ್ ಕೊಟ್ಟವರು.
ಸುಮನ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅವಿನಾಶ್ ಶಿವನ್. ನಮ್ಮ ಹೆಮ್ಮೆಯ ಇಸ್ರೋದಲ್ಲಿ ಈ ಹಣಕಾಸು ವಿಭಾಗ ಇರುತ್ತೆ, ಅದರ ಮುಖ್ಯಸ್ಥರಾಗಿ ಕೆಲಸ ಮಾಡಿ ಇನ್ನು B M R C L ಅದಕ್ಕೊಂದು ವೇಗ ಕೊಟ್ಟು ಈಗ Greater Bengaluru Authority ಇದಕ್ಕೊಂದು ಜವಾಬ್ದಾರಿ ಜೊತೆಗೆ ಒಂದು ಹೊಸ ದಿಕ್ಕನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಜೊತೆ ಇದ್ದಾರೆ. ಅವ್ರ ಜೊತೆ ಮಾತನಾಡೋಣ. ಜಿ ಬಿ ಎನ ಮುಖ್ಯಸ್ಥರಾದಂತ ಎಂ Maheshwar Rao ಅವರು, ಅವ್ರ ಜೊತೆ ಮಾತನಾಡೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ.
From B B M P to G B A ಒಂದು ಟ್ರಾನ್ಸಿಷನ್ ಆಗ್ತಾ ಇದೆ. ಸೊ ಸಾಮಾನ್ಯ ಜನರಿಗೆ ಅರ್ಥ ಆಗೋ ಹಾಗೆ B B M P ಇಲ್ಲಿಂದ ಜಿ ಬಿ ಎ ವರೆಗೆ ಏನ್ ವ್ಯತ್ಯಾಸ ಅಂತ?
G B A B B M ಪಿಯಿಂದಲ್ಲಿ ಒಂದು ಕಮಿಷನರ್ ಇದ್ದರು, ಎಲ್ಲ ಝೋನಲ್ ಕಮಿಷನರ್ ಇದ್ದರು. ಬಹುತೇಕ ಸ್ವಲ್ಪ ಡಿಸ್ ಸ್ವಲ್ಪ ಜನರು ಎಲ್ಲದಕ್ಕೆ ಕಮಿಷನರ್ ಹತ್ರ ಬರಬೇಕು ಅಂತ ಹೇಳಿ ಏನಾದರೂ ಸಮ ಸಮಸ್ಯೆ ಗ್ರೀವೆನ್ಸಸ್ಸು ಸಾರ್ಟ್ ಔಟ್ ಮಾಡಲಿಕ್ಕೆ ಅಥವಾ ಏನಾದರೂ ಕೆಲಸ ಮಾಡಬೇಕಾದ್ರೆ ಎಲ್ಲ ಬೇರೆ ಬೇರೆ ಊರು ಜಾಗದಿಂದ ಬ್ಯಾಂಕ್ ಹೆಡ್ ಆಫೀಸಲ್ಲಿ ಹಡ್ಸನ್ ಸರ್ಕಲ್ಗೆ ಬರಬೇಕಾಗುತ್ತೆ.
ಓಕೆ
ಈಗ ಐದು ಕಮಿಷನರ್ಸ್ ಆಗಿಬಿಟ್ಟಿದ್ದಾರೆ. ತಮ್ಮ ತಮ್ಮ ಏನೆಲ್ಲ ಸಮಸ್ಯೆ ಇದೆ ಕಾರ್ಯದ ಬಗ್ಗೆ ವೆರಿಫಿಕೇಷನ್ ಮಾಡಲಿಕ್ಕೆ, ಕಾರ್ಯ ಬಗ್ಗೆ ಸೂಪರ್ವಿಷನ್ ಮಾಡಲಿಕ್ಕೆ, ತೀರ್ಮಾನ ತಗೊಳ್ಳಿಕ್ಕೆ ಐದು ಕಮಿಷನರ್ಸ್ಗಳು ಈಗ ಐದು ಕಾರ್ಪೊರೇಷನ್ಸ್ ರಚನೆ ಆಗಿದೆ. ಆ ಐದು ಕಾರ್ಪೊರೇಷನ್ಸ್ನಲ್ಲಿ ಈ ಕಮಿಷನರ್ ಕೆಲಸ ಅವರೇ ಮಾಡ್ತಾರೆ, ಅಧಿಕಾರಿಗಳು ಮಾಡ್ತಾರೆ. ಅವರು ಜನರದ್ದು ಸಮಸ್ಯೆ, ಅವರದ್ದು ಏನು ಗ್ರೀವೆನ್ಸಸ್ ಇದೆ ಅವರೇ ನೋಡ್ಕೊಳ್ತಾರೆ.
ಓಕೆ
ಈ ಐದು ಕಾರ್ಪೊರೇಷನ್ಸು ಮತ್ತು ಬ್ಯಾಂಗ್ಳೂರ್ನಲ್ಲಿ ಇರ್ತಕ್ಕಂಥ ಬೇರೆ ಬೇರೆ ಸಂಸ್ಥೆಗಳಿವೆ. B M T B M T C ಇರ್ಬೋದು, B W S S B ಇರ್ಬೋದು, ಟ್ರಾಫಿಕ್ ರಿಲೇಟೆಡ್ ಸಮಸ್ಯೆಗಳಿರ್ಬೋದು, ಬೆಸ್ಕಾಮ್ ಇರ್ಬೋದು, ಬೇರೆ ಬೇರೆ ಇಲಾಖೆ ಕೆಲಸ ತಮ್ಮ ತಮ್ಮ ಕೆಲಸ ಮಾಡ್ತಾರೆ.
ಓಕೆ
ಈ ಎಲ್ಲ ಕಾರ್ಪೊರೇಷನ್ಸ್ ಮತ್ತು ಈ ಎಲ್ಲ ಪ್ಯಾರಾಸ್ಟೇಟಲ್ಸ್ ಏನು ಹೇಳ್ತೇವೆ ನಾವು, ಅಥವಾ ಬೇರೆ ಪ ಸ್ಟೇಟ್ ಪಬ್ಲಿಕ್ ಅಂಡರ್ಟೇಕಿಂಗ್ಸ್ ಇರ್ಬೋದು, ಅವರ ಜೊತೆಗೆ ಸಮನ್ವಯ ಮಾಡಲಿಕ್ಕೆ ಒಂದು ಕಾರ್ಯಕ್ಕೆ ಒಂದು ಕೆಲಸ ಭಾಳ ಮುಖ್ಯ ಇದೆ.
ಹೌದು
ಈ ಮತ್ತು ಈ ಕೆಲಸ ನೋಡಲಿಕ್ಕೆ ಅಥವಾ ಸೂಪರ್ ಇದು ಮಾಡಲಿಕ್ಕೆ ಒಂದು ಅಥಾರಿಟಿ ಕ್ರಿಯೇಟ್ ಮಾಡಿದ್ದಾರೆ.
ಚೀಫ್ ಮಿನಿಸ್ಟರ್ ಈ ಒಂದು ಅಥಾರಿಟಿದು ಅಧ್ಯಕ್ಷರು ಅಂತ ಹೇಳಿದರೆ, ಚೀಫ್ ಮಿನಿಸ್ಟರ್ ಬ್ಯಾಂಗ್ಳೂರಿಗೆ ವಿಶೇಷ ಗಮನ ಕೊಡ್ತಾರೆ ಅಂತ ಹೇಳಿಬಿಟ್ಟು ಈ ಅಥಾರಿಟಿ ಕ್ರಿಯೇಟ್ ಮಾಡಿದೆ.
Okay okay
ಆ ಅಥಾರಿಟಿ ಅದಿ ಆ ಕೆಳಗೆ ಬ್ಯಾಂಗ್ಳೂರಿನಲ್ಲಿ ಇರ್ತಕ್ಕಂಥ ಎಲ್ಲ ಶಾಸಕರು, ಬ್ಯಾಂಗ್ಳೂರಿನಲ್ಲಿ ನಿವಾಸ ಮಾಡ್ತಕ್ಕಂಥ ಶಾಸಕರು, ಸೀನಿಯರ್ ಅಧಿಕಾರಿಗಳು ಈ ಅಥಾರಿಟಿನಲ್ಲಿ ಸಹ ಆಗ್ತಾರೆ.
okay
ಮತ್ತು ಅದರ ಕೆಳಗೆ ಒಂದು ಎಕ್ಸಿಕ್ಯೂಟಿವ್ ಕಮಿಟಿ ಇರ್ತದೆ. ಅದು ನಮ್ಮ ಬ್ಯಾಂಗ್ಳೂರ್ ಡಿಸ್ಟ್ರಿಕ್ಟ್ ಮಿನಿಸ್ಟರ್, ಸದ್ಯಕ್ಕೆ ನಮ್ಮ ಡೆಪ್ಟಿ ಚೀಫ್ ಮಿನಿಸ್ಟರ್ ಇದ್ದಾರೆ. ಅವರು ವಿಶೇಷವಾಗಿ ಡೇಟ್ ತಿಂಗಳಿಗೆ ಒಂದ್ಸಾರಿ ಇದರ ಬಗ್ಗೆ ರಿವ್ಯೂ ಮಾಡಿಬಿಟ್ಟು ಏನೆಲ್ಲ ಕೋಆರ್ಡಿನೇಷನ್ ಸಮಸ್ಯೆಗಳು ನಾವು ಬೇರೆ ಬೇರೆ ಇಲಾಖೆಯಿಂದ ನಾವು ಅವರ ಆ ಕಮಿಟಿ ಮುಂದೆ ಇಡ್ತೇವೆ, authority ಮುಂದೆ ಇಡ್ತೇವೆ, ಅದನ್ನು ತೀರ್ಮಾನ ಮಾಡಲಿಕ್ಕೆ ಆ ಒಂದು ಅಧಿಕಾರ.
okay
ಸೊ ಇದಕ್ಕೆ basically you have a complete agency with the chief minister supervising which will look after major issues of Bangalore ಅಂತ ಹೇಳಿದರೆ, ಸರ್ಕಾರ ಬ್ಯಾಂಗ್ಳೂರ್ ಬಗ್ಗೆ ವಿಶೇಷ ಗಮನ ಇಟ್ಕೊಂಡು ಬ್ಯಾಂಗ್ಳೂರಿದ ಅಭಿವೃದ್ಧಿಗೋಸ್ಕರ ಏನೆಲ್ಲ ಲಾಂಗ್ ಟರ್ಮ್ ಕೆಲಸಗಳಿದೆ, ಯಾಕಂದರೆ ಕಾರ್ಪೊರೇಷನ್ಗಳು ಸಣ್ಣ ಪುಟ್ಟ I mean ತಮ್ಮ ತಮ್ಮ ಬೇರೆ ಬೇರೆ ಕೆಲಸ ಮಾಡ್ತಾರೆ.
okay ಹೌದು
ಕೆಲವು ಪ್ರಾಜೆಕ್ಟ್ಸು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಬೇರೆ ಬೇರೆ ಕಾರ್ಪೊರೇಷನ್ ದಾಟಿ ಈ ಕೆಲಸಗಳು ನಡೀತಾ ಇದೆ. ಅದನ್ನು ನೋಡ್ಕೊಳ್ಳಿಕ್ಕೆ, ಇದೆಲ್ಲ ವಿಶೇಷವಾಗಿ ಲಾಂಗ್ ಟರ್ಮ್ ಪ್ರಾಜೆಕ್ಟ್ಸ್ ಎಲ್ಲ ನೋಡ್ಕೊಳ್ಳಿಕ್ಕೆ, ಪ್ಲ್ಯಾನಿಂಗ್ ಮಾಡಲಿಕ್ಕೆ, ಸಮನ್ವಯ ಮಾಡಲಿಕ್ಕೆ ಒಂದು ಕ ಒಂದು ಅಥಾರಿಟಿ ಕ್ರಿಯೇಟ್ ಮಾಡಿದೆ.
ಓಕೆ
ಸೊ ಎರಡು ಕಮಿಷ್ ಕಾರ್ಪೊರೇಷನ್ ಸಹ ತಮ್ಮ ತಮ್ಮ ಪಾಡಿಗೆ ಕೆಲಸ ಮಾಡ್ತದೆ.
ಓಕೆ
ಅದಕ್ಕೆ ಹೋಗಿ ಬೇಗನೆ ಇಲೆಕ್ಷನ್ಸ್ ಸಹ ಬರ್ತದೆ, ಒಂದು ಬಾಡಿ ಇರ್ತದೆ, ಅಥವಾ ತಮ್ಮ ತಮ್ಮ ಐದು ಮೇಯರ್ಸ್ ಇರ್ತಾರೆ, ಅವರು ರೆಗ್ಯುಲರ್ ಆಗಿ ಕಾರ್ಪೊರೇಷನ್ ಕೆಲಸ ಮಾಡ್ತಾರೆ.
ಹೌದು
ಸಮನ್ವಯ ಜೊತೆ ಕೆಲಸ ಮಾಡಲಿಕ್ಕೆ ಒಂದು ಅಥಾರಿಟಿ ಕ್ರಿಯೇಟ್ ಮಾಡಿದ್ದಾರೆ.
ಓಕೆ, ಜಿ ಬಿ ಎ ಅಂತಂದಾಗ ನೀವು ಹೇಳಿದ ಒಂದು ಡೆಫಿನೇಷನ್ ಕೊಟ್ರಿ, ಈ ಥರ ಇದೆ ಅಂತ.
ಹ್ಞೂ ಹ್ಞೂ
ಎಲೆಕ್ಷನ್ಸ್ ಬರ್ತಾ ಇದೆ, ಸೊ ಸಾಕಷ್ಟು ವಿಚಾರಗಳೀಗ ತ್ವರಿತಗತಿಯಲ್ಲಿ ಆಗಬೇಕು.
ಹ್ಞೂ
ಎಲೆಕ್ಷನ್ಸ್ಗೆ ತಯಾರಿ ಹೇಗಿದೆ, ಯಾವ ರೀತಿಯಾಗಿ ನಡೆಯುತ್ತೆ ಅಂತ?
ಒಂದು ಸ್ಟೇಟ್ ಎಲೆಕ್ಷನ್ ಕಮಿಷನರ್ ಒಂದು ವೇಳಾಪಟ್ಟಿ ಮಾಡಿಟ್ಟಿದ್ದಾರೆ. ಅದರ ಆಧಾರದ ಮೇಲೆ ಎಲೆಕ್ಟ್ರಲ್ ರೋಲ್ಸ್ ತಯಾರಿಕೆ, ಜನರನ್ನ ಏನಾದರೂ ಸೇರ್ಪಡೆ ಮಾಡಬೇಕಾದ್ರೆ ಅದನ್ನು ಆಗಲಿಕ್ಕೆ ಈಗಾಗಲೇ ವೇಳಾಪಟ್ಟಿ ಕೊಟ್ಟಿದ್ದಾರೆ.
ಓಕೆ
ಸುಪ್ರೀಂ ಕೋರ್ಟ್ ಏನು ನಿರ್ದೇಶನ ಕೊಟ್ಟಿದ್ದಾರೆ, ಅವರು ಏನು ಆದೇಶ ಕೊಟ್ಟಿದ್ದಾರೆ, ಅದರ ಒಳಗಾಗಿ ಈ ಒಂದು ಎಲೆಕ್ಷನ್ಸ್ ಮುಗಿಸ್ಬಿಡ್ಲಿಕ್ಕೆ ಕ್ರಮ ತಗೊಳ್ಬೇಕಾಗ್ತದೆ.
ಓಕೆ
ಈಗಾಗಲೇ ಡಿಲಿಮಿಟೇಷನ್ ಆಗಿದೆ, ರಿಸರ್ವೇಷನ್ ಬೇಗನೆ ಅನೌನ್ಸ್ ಆಗ್ ಆಗ್ತಾ ಇರಬೇಕು. ಅದರ ಜೊತೆಗೆ ಮತ್ತೆ ಒಂದ್ಸರಿ ಎಲೆಕ್ಟ್ರಲ್ ರೋಲ್ಸ್ ತಯಾರಿಕೆ ಮಾಡಿದರೆ ಮತ್ತೆ ನಾವು ಕೆಲಸ ಎಲೆಕ್ಷನ್ಸಿಗೆ ಮುಂದುವರಿಸ್ತೀವಿ.
ಓಕೆ, ನಾನು ಬೆಂಗಳೂರು ವಿಚಾರಕ್ಕೆ ಮತ್ತೆ ಬರ್ತೀನಿ.
ಹ್ಞೂ
ಫಸ್ಟ್ ನಿಮ್ಮನ್ನ ನೋಡಿದಾಗ ನೈಂಟಿ ಫೈವ್ ಬ್ಯಾಚ್ ನೀವು I A S ಆಗಿ ಬಂದಂಥವ್ರು. ಸೊ ಎಲ್ಲಿಂದ ಶುರುವಾಯ್ತು ನಿಮಗೆ I A S ಹೋಗ್ಬೇಕು ಅನ್ನೋದು? ಚೈಲ್ಡ್ಹುಡ್ ಡ್ರೀಮ್ ಅಥವಾ ನಿಧಾನವಾಗಿ ಬೆಳೀತಾ ಬಂದಂಥ ಇದ ಸ್ಫೂರ್ತಿನ ಅಂತ?
ಚೈಲ್ಡ್ಹುಡ್ ಡ್ರೀಮ್ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ನಮ್ಮ ನಮ್ಮ parent also, my father also was an I A S officer, ಮಾತ್ರ ಕೇರಳದಲ್ಲಿ ಕೆಲಸ ಮಾಡಿದರು.
ಹೌದು ಹ್ಮ್
ಮಾತ್ರ ಅದು ಹೊರತು ಈ ನೈಂಟಿ ಫೈವ್ಗೆ ಇಲ್ಲಿ ಬಂದು ಬೇರೆ ಬೇರೆ ಇಲಾಖೆಗೆ ಕೆಲಸ ಮಾಡಿದೆ. ಬಹುತೇಕ ಜಿಲ್ಲಾಧಿಕಾರಿಯಾಗಿ ಮಂಗಳೂರು ಮತ್ತು ಬೆಲ್ಗಾಂ, ಬಂಗ್ಳೂರಿನಲ್ಲಿ ಕೆಲಸ ಮಾಡಿಟ್ಟಿದೆ. ಹಾಸನ್ನು, ಮಂಡ್ಯ ಅಲ್ಲಿ ಸಹ ಕೆಲಸ ಮಾಡಿದೆ.
ಮಂಡ್ಯ ಹೌದು
ಗುಲ್ಬರ್ಗಾದಲ್ಲಿ ಸಹ ಕೆಲಸ ಮಾಡಿದೆ. ಮತ್ತು ಇಂಡಸ್ಟ್ರೀಸ್ ಡಿಪಾರ್ಟ್ಮೆಂಟು, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಮತ್ತು ರೆವೆನ್ಯೂ ಇಲಾಖೆಯಲ್ಲಿ ಸಹ ಕೆಲಸ ಮಾಡಿ ನಾನು ಇಸ್ರೋಗೆ ಜಾಯಿನ್ ಮಾಡಿಬಿಟ್ಟು ಈಗ ಕಾರ್ಪೊರೇಷನಿಗೆ ಬಂದಿದ್ದೆ.
ಓಕೆ, ಅದು ಹೇಗೆ ನಡೀತು ಅಂದರೆ from D C to ISRO ಇದು ಹೇಗೆ, ಎಲ್ಲಿಂದ ಬಂತು?
ಡಿ ಸಿ ಟು ಇಸ್ರೋ ಆಗಿಲ್ಲ, ಡಿ ಸಿ ಕಳೆದು ನಾನು ಕಾರ್ಪೊರೇ I mean ಕಮಿ ಇಂಡಸ್ಟ್ರೀಸ್ನಲ್ಲಿ ಮತ್ತು ಸೆಕ್ರೆಟರಿ ಆಗಿ ನಾನು ಕೆಲಸ ಮಾಡಿಟ್ಟಿದ್ದೆ.
ಕೆಲಸ ಮಾಡೋದು. Okay.
So agriculture department, revenue ಅಂದರೆ ಕಂದಾಯ ಇಲಾಖೆ ಮತ್ತು ಹಾರ್ಟಿಕಲ್ಚರ್, ಬೇರೆ ಬೇರೆ ಇಲಾಖೆಯಲ್ಲಿ ಕೆಲಸ ಮಾಡಿ ನಾವು ಇಸ್ರೋಗೆ ಫೈನಾನ್ಷಿಯಲ್ ಅಡ್ವೈಸರ್ ಅಂತ ಹೇಳಿ ಒಂದು ಪೋಸ್ಟ್ ಇತ್ತು.
ಹ್ಮ್ ಓಕೆ
ಅದು ಭಾಳ ಚೆನ್ನಾಗಿತ್ತು.
ಓಕೆ
ಅಲ್ಲಿ ಚಂದ್ರಯಾನಿದು ಏನು ಲಾಂಚು ಲಾಂಚ್ ಆಗ್ತಾಯಿತ್ತು ಮತ್ತು ಲ್ಯಾಂಡಿಂಗ್ ಎರಡೂ ನೋಡಲಿಕ್ಕೆ ಅವಕಾಶ ಸಿಕ್ಕಿತು.
ಮಿಷನ್. ಓಕೆ
ಮತ್ತು ಬೇರೆ ಬೇರೆ ಪ್ರಾಜೆಕ್ಟ್ಸ್ನಲ್ಲಿ ಸಹ ನಮ್ಮ ಭಾಗ ಸ್ವಲ್ಪ ಈ ಫೈನಾನ್ಸ್ ರಿಲೇಟೆಡ್ ಇರ್ತಿತ್ತು.
ಹ್ಮ್ ಹ್ಮ್ ಸೊ ಇಸ್ರೋದಲ್ಲಿ ವರ್ಕ್ ಮಾಡುವಂಥ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಸರ್? ಅಂದ್ರೆ ನಾರ್ಮಲ್ ಎಲ್ರಿಗೂ ಒಂದು ಕುತೂಹಲ.
ಅದು ಭಾಳ ಚೆನ್ನಾಗಿ ಆರ್ಗನೈಸೇಷನ್ ಇದೆ, ಎಲ್ಲ ಮಿಷನ್ ಡ್ರಿವನ್ ಇರ್ತಾರೆ, ಸೈಂಟಿಸ್ಟ್ ಜೊತೆ ಕೆಲಸ ಮಾಡಲಿಕ್ಕೆ ಭಾಳ ಅನುಕೂಲ ಇದೆ.
ಹೌದು.
ಅಲ್ಲಿ ಅವರು ಅವರದು ಬೇರೆ ಬೇರೆ ಪ್ರಾಜೆಕ್ಟ್ಸ್ ಇರ್ತದೆ, satellite building, rocket building. So ನಮ್ಮ ಕೆಲಸ ಸಪೋರ್ಟ್ ಇದು ಇರ್ತದೆ.
ಓಕೆ
ಫೈನಾನ್ಸಿಯಲಿ ಏನು ಪ್ರಾಜೆಕ್ಟ್ಸ್ ಹೇಗೆ ಮಾಡ್ತಾರೆ ಅದರ ಬಗ್ಗೆ ಪ ವೀಕ್ಷಣೆ ಮತ್ತು ಏನೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಕೊಡಬೇಕು ಅದೆಲ್ಲ ನೋಡಿಕೊಂಡು ಸ ನಾವು ಬೇಸಿಕಲಿ ಸೆಕ್ರೆಟ್ರಿಗೆ ಅಸಿಸ್ಟೆನ್ಸ್ ಕೊಡತಕ್ಕಂಥ ಕೆಲಸ ಇತ್ತು.
ಹೌದು.
ಸೊ ಅವರಿಗೆ ಅಡ್ವೈಸರ್ ಅಂತ ಹೇಳಿಬಿಟ್ಟು ನಾವು ಕೆಲಸ ಮಾಡ್ತೀವಿ, ಫಿನಾನ್ಷಿಯಲ್ ಅಡ್ವೈಸರ್.
ಓಕೆ ಹ್ಮ್ ಹ್ಮ್ ಓಕೆ ಇನ್ನು ಬಿ ಎಂ ಆರ್ ಸಿ ಎಲ್ಗೆ ಬರ್ತೀರಾ. ಸೊ ಇಲ್ಲಿ ಮೆಟ್ರೋದ ಸಾಕಷ್ಟು ಪ್ರಾಜೆಕ್ಟ್ಗಳು ಪೆಂಡಿಂಗ್ ಇದೆ, ಲೇಟಾಗಿ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಜನರ ಕಂಪ್ಲೇಂಟ್ ಕೂಡ ಇತ್ತು. ಸೊ ನೀವು ಬಂದಾಗ ಯಾವ್ಯಾವ ಹಂತಕ್ಕೆ ಮೆಟ್ರೋ ಬಂದು ನಿಂತಿತ್ತು, ನೀವು ಬಂದ ಮೇಲೆ ಪಡೆದುಕೊಂಡಂತ ಬೇಗ ನಿಮ್ಗಿದ್ದಂಥ ಚಾಲೆಂಜಸ್?
ಸಿ ಮೆಟ್ರೋದು ಚಾಲೆಂಜ್ ಅಂತ ಹೇಳಿದರೆ ಒಂದು ಬೇಸಿಕಲಿ ಎಲ್ಲ ಕೆಲಸಗಳು ಪ್ರ ನಡೀತಾ ಇತ್ತು.
ಓಕೆ
ಸೊ ನಾವು ಬಂದುಬಿಟ್ಟು ಅದನ್ನು ಕಂಪ್ಲೀಟ್ ಮಾಡಲಿಕ್ಕೆ ಏನೆಲ್ಲ ಸಾಧಕ ಬಾಧಕ ಇದೆ ಅದನ್ನು ಫಿನಿಶ್ ಮಾಡಿಸ್ಲಿಕ್ಕೆ ಕ್ರಮ ತಗೊಳ್ಬೇಕಂತ ಹೇಳಿ ಕಾನ್ಸ್ಟೆಂಟಾಗಿ ವೆರಿಫಿಕೇಷನ್ ರಿವ್ಯೂ ಎಲ್ಲ ಮಾಡಿಟ್ಟಿದ್ದೀವಿ.
ಓಕೆ
ಫೇಸ್ ತ್ರೀ ಅಂತ ಹೇಳಿಬಿಟ್ಟು ಏನು ನಮ್ಮ ಜೆ ಪಿ ನಗರಿಂದ ಹೆಬ್ಬಾಳ್ ತನಕ ಬರಲಿಕ್ಕೆ ಮತ್ತು ಅದರ ಬಗ್ಗೆ ಆ ಪ್ರಾಜೆಕ್ಟ್ ರಿಪೋ ಪ್ರಾಜೆಕ್ಟ್ ಅಪ್ರೂವಲ್ ಅದೇ ಕಾಲದಲ್ಲಿ ಆಗಿತ್ತು.
ಹ್ಞೂ
ಮತ್ತು ಈ ಎರಡು ಮೂರು ಲೈನ್ಸ್ ಏನು ನಮ್ಮ ಟ್ರೈನ್ ಸೆಟ್ಸ್ ಭಾಳ ದಿವೆ ಭಾಳ ದಿವಸದಿಂದ ಬರ್ತಾ ಇರಲಿಲ್ಲ, ಅದನ್ನು ಪುಷ್ ಮಾಡಲಿಕ್ಕೆ ಕಾ ಸಾಕಷ್ಟು ಕ್ರಮ ತಗೊಂಡಿದ್ದೇವೆ.
ಓಕೆ ಓಕೆ
ವಿಶೇಷವಾಗಿ ಟೀಟಾಗಢ್ನಿಂದ ಇರ್ತಕ್ಕಂಥ ಎಲ್ಲಿ ಮ್ಯಾನುಫ್ಯಾಕ್ಚರ್ ಆಗ್ತಾಯಿತ್ತು. ಸೊ ಈಗ ಯೆಲ್ಲೋ ಲೈನಲ್ಲಿ ಏನು ಟ್ರೈನ್ ಸೆಟ್ಸು ಬರಲಿಕ್ಕೆ ಅದು ಭಾಳ because of this ಏನು ಸಮಸ್ಯೆಗಳಿತ್ತು, ನಮಗೆ ಚೈನಾಯಿಂದ ಇಂಪೋರ್ಟ್ ಮಾಡಲಿಕ್ಕೆ ಆಗಲ್ಲ ಅಂತ ಹೇಳಿಬಿಟ್ಟು ಅದು ಮೇಕ್ ಇನ್ ಇಂಡಿಯಾ ಮಾಡಬೇಕು ಅಂತ ಹೇಳಿ ಆ ಕಾಲದಲ್ಲಿ ಸ್ವಲ್ಪ ಒಂದು ಎರಡು ಮೂರು ವರ್ಷದ್ದು ಡಿಲೇ ಆಗಿತ್ತು.
ಓಕೆ ಹ್ಞೂ
ಸೊ ಅದನ್ನು ಸ್ವಲ್ಪ ಸಾಲ್ವ್ ಮಾಡಲಿಕ್ಕೆ ಸಾಕಷ್ಟು ಕೆಲಸ ಆಗಿತ್ತು, ನಾವು ಪ್ರಿಡಿಸೆಸರ್ ಮಾಡಿದರು, ಮಾತ್ರ ಫೈನಲಿ ಅದನ್ನು ತರಿಸಲಿಕ್ಕೆ ಸ್ವಲ್ಪ ಪುಷ್ ಮಾಡಲಿಕ್ಕೆ ಸಾಕಷ್ಟು ಕೆಲಸ ಮಾಡಿದ್ವಿ.
ಓಕೆ ಓಕೆ ಸೊ ನಿಮಗೆ ಆ metro B M R C ಇದ್ದಂಥ ಜರ್ನಿ ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿದ್ಯಾ ಆ ಒಂದು ಪೀರಿಯಡ್?
ಹಾಂ, it's a ಏನಂತ ಹೇಳಿದರೆ ಬ ಒಂದು ನೋಡಬೇಕು, ಬ್ಯಾಂಗ್ಳೂರಿಯನ್ಸ್ ಭಾಳ they are very proud of the metro.
ಯಾ
ಭಾಳಷ್ಟು ಜನರು ಅದನ್ನು ಉಪಯೋಗ ಮಾಡ್ತಾರೆ. ತಾವು ನೋಡಿರಬೇಕು, ಮೆಟ್ರೋದಲ್ಲಿ ಏನು ಗಲೀಜು ಏನು ಬಿಸಾಡೋದಿಲ್ಲ, ಎಲ್ಲರೂ ಅದನ್ನು ಏಕ್ದಮ್ ಕ್ಲೀನ್ ಮೇಂಟೈನ್ ಮಾಡ್ತಾರೆ.
ಹ್ಞೂ ಹೌದು ಹೌದು
ಬೇರೆ ಯಾರಾದರೂ ಬಂದುಬಿಟ್ಟು ಸಹ ಗಲೀಜು ಮಾಡಿಬಿಟ್ರೆ ಅವರೇ ಅವರಿಗೆ ಬೈ ಬೈತಾ ಇರ್ತಾರೆ ಅಥವಾ ಸೀದಾವಾಗಿ ನೇರವಾಗಿ ಕಂಪ್ಲೇಂಟ್ ಮಾಡ್ತಾರೆ.
ಹೌದು
ನಮ್ಮ station masters are also very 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 strict on matters of cleanliness, matters of discipline.
Yeah ಹೌದು
So ಒಂದು ಕಲ್ಚರ್ ಇದೆ ಅದರಲ್ಲಿ, ಒಂದು ಎಕ್ಸಲೆನ್ಸ್ ಒಂದು ಕಲ್ಚರ್ ಇದೆ. So it is very nice to work this one work in it and we get a lot of support from the citizens.
ಹೌದು
So So ಅದಕ್ಕೆ it's always a pleasure to work in an organization where be both the public are also responsive, people are also very, they expect a lot of work from you, and you get a very responsive organization. So ಜನರು ಸಹ ನಮ್ಮ ಆರ್ಗನೈಸೇಷನಲ್ಲಿ ಸಹ ಸಾಕಷ್ಟು ಮೋಟಿವೇಟೆಡ್ ಆಗಿ ಕೆಲಸ ಮಾಡ್ತಾರೆ. So by and large, a very very satisfying experience there.
ಯಾ ಇನ್ನು ಬೆಂಗಳೂರು ಅಂತಂದ್ರೆ ವಿಶ್ವದಲ್ಲೇ ಅತಿ ವೇಗವಾಗಿ ಬೆಳೀತಿರುವಂಥ ಟಾಪ್ ಫೈವ್ ಅಂತ ತಗೊಂಡ್ರೆ ಅದರಲ್ಲಿ ಬೆಂಗಳೂರು ಯಾವತ್ತೂ ಕೂಡ ಇರುತ್ತೆ. ಸೊ ಅಂತ ಒಂದು ಅಥಾರಿಟಿಯ ಮುಖ್ಯಸ್ಥರಾಗಿದ್ದೀರಾ. ಇದರಲ್ಲಿ ಬಹಳ ಮುಖ್ಯವಾದಂಥ ಒಂದು ಸಮಸ್ಯೆ ಅಂತಂದ್ರೆ ಟ್ರಾಫಿಕ್. ಸೊ ಟ್ರಾಫಿಕ್ ಸಂಬಂಧಪಟ್ಟ ಹಾಗೆ ಮುಂದಿನ ಒಂದು ಐದು ವರ್ಷಕ್ಕೂ ನಿಮ್ಮ ವಿಷನ್ ಏನು ಅಂತ, ಏನು ಬದಲಾವಣೆ ನಾವು ಮಾಡ್ಬೋದು, ಸೊ ಏನೆಲ್ಲ ಸೊಲ್ಯೂಷನ್ಸ್ ಇದೆ?
See, ಇದು ಟ್ರಾಫಿಕ್ ತಮಗೆ ಸ್ಟ್ಯಾಟಿಸ್ಟಿಕ್ಸು ಎಲ್ಲರಿಗೆ ಗೊತ್ತಿದೆ. ನಮಗೆ one point four crore population and one point two crores vehicles ಇದೆ.
ಹೌದು.
ಸೊ ಅಂತ ಹೇಳಿದರೆ one of the major requirements is, ನಾವು ತಾವು ನೋಡಿರಬೇಕು, ಬ್ಯಾಂಗ್ಳೂರಿದು ಪಬ್ಲಿಕ್ ಪಾತ್ವೇಸ್ ಅಂತ ಹೇಳಿದರೆ road network is around eight percent of the total area, whereas in many other cities it is more than fifteen to twenty, fifteen percent ಇನ್ನು ಫಿಫ್ಟೀನ್ ಟು ಟ್ವೆಂಟಿ ಪರ್ಸೆಂಟ್ ರೇಂಜ್ನಲ್ಲಿದೆ ಅಂತ ಹೇಳಿದರೆ ನಮ್ಮದು ಬೆಳವಣಿಗೆ ಆಗುವಾಗಲೇ ಸಿಟಿದು road network has to be improved.
hmm okay ಓಕೆ Yeah
So ಅದಕ್ಕೆ ಈಗಾಗಲೇ ಕಾಂಪ್ರಿಹೆನ್ಸಿವ್ ಮೊಬಿಲಿಟಿ ಪ್ಲ್ಯಾನ್ ಅಂತ ಹೇಳಿ ಏನು ಮಾಡಿಟ್ಟಿದ್ದಾರೆ, ಅದರ ಆಧಾರದ ಮೇಲೆ ಎರಡು ಮೂರು ಬಹುತೇಕ ಭಾಳ ಮುಖ್ಯ ಕೆಲಸ ಆಗಬೇಕು. ಒಂದು, ಎಲಿವೇಟೆಡ್ ಕಾರಿಡಾರ್ಸ್ ಎಲ್ಲೆಲ್ಲಿ ಅವಕಾಶ ಇದೆ ಅದು ಮಾಡಬೇಕಾಗ್ತದೆ.
ಅಲ್ಲಿ ಮಾಡ್ಬೋದು. Okay
ಅದಕ್ಕೆ ಈ ಎಲಿವೇಟೆಡ್ ಮೀನ್ಸ್ ನಾರ್ತ್ ಸೌತ್ ಮತ್ತು ಈಸ್ಟ್ ವೆಸ್ಟ್ನಲ್ಲಿ ಒಂದು ಎಲಿವೇಟೆಡ್ ಕಾರಿಡಾರ್ಸ್ ಬೇಕು.
ಓಕೆ
ಸೊ ಅದನ್ನು it can be elevated or it can be underground. So ಅದೊಂದು ಇನ್ಫ್ರಾಸ್ಟ್ರಕ್ಚರ್ ಇಂಪ್ರೂವ್ಮೆಂಟ್ ಮಾಡಲೇಬೇಕಾಗ್ತದೆ.
ಓಕೆ
ಎರಡನೇದು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಬೆಳವಣಿಗೆ ಆಗಬೇಕು. Public transport should be more utilised.
yeah
So ಅದಕ್ಕೆ ನಮ್ಮ ಬಸ್ ನೆಟ್ವರ್ಕ್ ಇಂಪ್ರೂವ್ ಆಗಬೇಕು. For information of everyone, forty four four point four million people use public transport in Bangalore, which is one of the highest in the country.
okay okay
Metro network has to be expanded. Metro network itself is now one one point one one million, ಅಂದರೆ ಹತ್ತು ಲಕ್ಷಕ್ಕಿಂತ ದಾಟಿ ಇದೆ.
ಹೌದು.
ಸೊ ಇದು ಒಂದು ಇಪ್ಪತ್ತಾರು ಲಕ್ಷ ತನಕ ಹೋಗ್ತದೆ ಕಂಪ್ಲೀಟ್ ನೆಟ್ವರ್ಕ್ ಎಲ್ಲ ತಯಾರು.
ಓಕೆ
ಈ ಒಂದು ಎರಡು ಮೂರು ನೆಟ್ವರ್ಕ್ ಏನು ನಮ್ಮ ಕಾಲೇನಗರದಿಂದ ನಾಗವಾರ ಮತ್ತು ಬೊಮ್ಮಸಂದ್ರದ G R V road to Bommasandra ಮತ್ತು ನಮ್ಮ ಔಟರ್ ರಿಂಗ್ ರೋಡ್ನಲ್ಲಿ ಏನು ನಾವು ಮಾಡ್ತೇವೆ ಅದೆಲ್ಲ ನೋಡಿ ದಾಟಿದರೆ ಎರಡು ಎರಡು ಇಪ್ಪತ್ತಾರು ಲಕ್ಷದ ಕಣ್ ಖಂಡಿತ ದಾಟ್ತದೆ.
ಓಕೆ
ಸೊ ಇದೆಲ್ಲ ನೋಡಿದರೆ ಜನರನ್ನ ಏನು ಟ್ರಿಪ್ಸ್ ಇದೆ, if they use more public transport, then automatically it will reduce the load on vehicles being used in this area.
ಹ್ಞೂ Okay
ಎರಡನೇದಾಗಿ ನಾವು ಇನ್ಫ್ರಾಸ್ಟ್ರಕ್ಚರ್ ಇಂಪ್ರೂವ್ ಖಂಡಿತ ಮಾಡಲೇಬೇಕಾಗ್ತದೆ.
Okay
So so these are the long term things. ಒಂದು ಫಿನಿಶ್ the metro, ಮತ್ತು ಸರ್ಜಾಪುರ್ ರೋಡ್ನಲ್ಲಿ ಸಹ ಒಂದು ಮೆಟ್ರೋ ಮಾಡಲಿಕ್ಕೆ ಪ್ಲ್ಯಾನ್ ಇದೆ. ಸೊ ಅದು ಸಹ ಮಾಡಿದರೆ you will get a huge network effect.
ಓಕೆ ಹ್ಞೂ
ಜನರು ಎಲ್ಲಿ ಮೆಟ್ರೋ ತಗೊಂಡು ಬಸ್ ತಗೊಂಡು ಮೆಟ್ರೋ ಹೋಗಿ ಮೆಟ್ರೋಯಿಂದ ತಮ್ಮ ಪ್ಲೇಸ್ ಆಫ್ ವರ್ಕಿಗೆ ಹೋಗ್ತಾ ಇದ್ದರೆ ನಮ್ಮ ಪೀಕ್ ಅವರ್ ರಶ್ ಅವರ್ನಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಖಂಡಿತ ಕಡಿಮೆ ಆಗ್ತದೆ.
ಓಕೆ ಹ್ಞೂ
ಇದರ ಜೊತೆಗೆ we have to get more buses. ಈಗಾಗಲೇ ಬಿ ಎಮ್ ಟಿ ಸಿ ಅವರು ಒಂದು ಎರಡು ಸಾವಿರಕ್ಕಿಂತ ಎರಡು ಸಾವಿರ ಬಸ್ಸಸ್ ಜಾಸ್ತಿನೇ ತೊಗೊಂಡ್ಬಿಟ್ಟಿದ್ದಾರೆ. So if you push more buses, people will use more public transport.
okay
ಯಾಕಂತ ಹೇಳಿದರೆ ನಮಗೆ ಏನು ನಾವು ಏನು ನಿರೀಕ್ಷೆ ಮಾಡಬೇಕು ಆ್ಯಸ್ ಅ ಪ್ಯಾಸೆಂಜರ್ ನಾವು ನೋಡಿದರೆ, ಒಂದು ನಾನು ಮನೆ ಪಕ್ಕದಲ್ಲಿ ಎಷ್ಟು ಗಂಟೆಗೆ ನನ್ನ ಬಸ್ ಬರಬೇಕು ಅಥವಾ ಟ್ರಾನ್ಸ್ಪೋರ್ಟ್ ಬರಬೇಕು ಅಥವಾ ಆಟೋ ರಿಕ್ಷಾ ಬರಬೇಕು ನಮಗೆ ಗೊತ್ತಾಗಬೇಕು.
ಹ್ಮ್ ಗೊತ್ತಾಗ್ಬೇಕು. ಹಾಂ
ಎರಡನೇದು, ನಾನು ಸ್ಟೇಷನಿಗೆ ಹೋಗಿಬಿಟ್ರೆ ನಮಗೆ ಇಮಿಡಿಯೇಟ್ಲಿ ನಮ್ಮ ಟ್ರೈನ್ ಅಥವಾ ಬಸ್ ಸಿಕ್ಕಬೇಕು.
ಹೌದು.
ಬಸ್ ಸ್ಟ್ಯಾಂಡಿಗೆ ಹೋದರೆ ಬಸ್ ಸಿಕ್ಕಬೇಕು.
ಓಕೆ.
ಎಷ್ಟು ಗಂಟೆಯೊಳಗೆ ನಾನು ಮುಟ್ತೇನೆ ಅಂತ ಹೇಳಿ ನಂಗೆ ಗೊತ್ತಾದರೆ I can plan my trip.
Okay.
Metro ಸ್ಟೇಷನ್ದ ಇಳಿದು ಬಿಟ್ಟರೆ ನಾನು ನಡಿಬೇ ನಡೆದು ಹೋಗಬೇಕು ಅಥವಾ ನಮಗೆ ಅಲ್ಲಿನೇ ಒಂದು ಬಸ್ ಸಿಕ್ಕಬೇಕು ಅಥವಾ ಏನಾದರೂ ಬೇರೆ ಒಂದು ಆಟೋ ರಿಕ್ಷಾ ಸಿಗಬೇಕು.
ಹ್ಮ್ ಹೌದು.
And it should come at a reasonable cost. ಅಲ್ದಿದ್ರೆ it makes sense for me to take my scooter.
Okay.
So ಅದಕ್ಕೆ what we should what we are doing now is the total cost of the trip for a person should be cheaper for him if he can go by public transport, and he should know what time he can reach. So ಅದಕ್ಕೆ ಫಸ್ಟ್ ಮೈಲ್ ಕನೆಕ್ಟಿವಿಟಿ ಏನು ಹೇಳ್ತೇವೆ, ಲಾಸ್ಟ್ ಮೈಲ್ ಕನೆಕ್ಟಿವಿಟಿ ಹೇಳ್ತೇವೆ, ಅದನ್ನು ಇಂಪ್ರೂವ್ ಮಾಡಬೇಕು.
Okay. ಹ್ಮ್ ಹ್ಮ್
ಎರಡನೇದಾಗಿ ಟ್ರಾಫಿಕ್ ಸರಿಪಡಿಸಲಿಕ್ಕೆ ನಾವು ಇನ್ನೊಂದು ಕೆಲಸ ಮಾಡಬೇಕಾಗ್ತದೆ.
ಓಕೆ.
ಒಂದು, ನಮ್ಮ ಎಲ್ಲೆಲ್ಲಿ ಜಂಕ್ಷನ್ಸ್ನಲ್ಲಿ ಸಮಸ್ಯೆಗಳು ಬರ್ತಾ ಇದೆ ಆ ಜಂಕ್ಷನ್ ಟ್ರೀಟ್ಮೆಂಟ್ ಮಾಡಬೇಕು.
ಓಕೆ.
ಸೊ ಅದಕ್ಕೆ ಒಂದು ಡಿಸಿಪ್ಲಿನ್ ಇರಬೇಕು. ಎರಡನೇದು ಜಂಕ್ಷನ್ಸ್ನಲ್ಲಿ ಏನಾದರೂ ಹೆಚ್ಚು ಕಡಿಮೆ ಇದ್ಬಿಟ್ರೆ ಅದನ್ನು ಸರಿಪಡಿಸಬೇಕು.
ಹೌದು.
ಅದಕ್ಕೆ ಚೀಫ್ ಸೆಕ್ರೆಟರಿ ಅವರು ಸಹ ಹೇಳಿದ ಪ್ರಕಾರ ಎಲ್ಲೆಲ್ಲಿ ಕಂಜೆಷನ್ ಇದ್ದ ಜಾಗದಲ್ಲಿ ನೀವು ಜಂಕ್ಷನ್ಸ್ನ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಸ್ವಲ್ಪ ಶಾರ್ಟ್ ಟರ್ಮ್ ಕೆಲಸ ಮಾಡಿದರೆ ಖಂಡಿತ ಅದನ್ನು ಇಂಪ್ರೂವ್ ಮಾಡಬೇಕು.
ಓಕೆ.
ಮತ್ತು ಎಲ್ಲೆಲ್ಲಿ ನಾವು ನೋಡಿದ್ದೇವೆ C D P roads
ಹ್ಮ್
traffic ಸಮಸ್ಯೆ ಎಲ್ಲಿ, I mean I'm just diverging ನಾವು, ಟ್ರಾಫಿಕ್ ಸಮಸ್ಯೆ ಎಲ್ಲಿ ಬರ್ತಾ ಇದೆ ಅಂತ ಹೇಳಿದರೆ ಒಂದು ಪೀಕ್ ಅವರ್ ರಶ್ನಲ್ಲಿ ನಾವು ಹೋಗಬೇಕಾದ್ರೆ that place has to be.
ಓಕೆ. ಹೌದು. ಯಾ.
ಎರಡನೇದು, ನಮ್ಮ ಗಾಡಿಗಳು ಹೋಗುವಾಗ ಎಲ್ಲೆಲ್ಲಿ ನಮ್ಮ ರೋಡ್ಸು ಸ್ವಲ್ಪ ನ್ಯಾರೋ ಇದೆ ಅಲ್ಲಿ ಜನರಿಗೆ ಸಮಸ್ಯೆ ಬರ್ತದೆ.
ಹ್ಮ್ ಹೌದು.
So we'll have to increase the road network.
ಹೌದು.
So ಅಲ್ಲಿ ಸಿ ಡಿ ಪಿ ರೋಡ್ಸ್ ಏನು ಇತ್ತು ಅದನ್ನು ಸಹ ನಾವೊಂದು ಕಂಪ್ಲೀಟ್ ಮಾಡಬೇಕು.
ಓಕೆ.
ಸೊ ಹಂತ ಹಂತವಾಗಿ ದುಡ್ಡಿಗೆ ದುಡ್ಡು ಅನುಗುಣವಾಗಿ ನಾವು ಅದನ್ನು ಫಿನಿಶ್ ಮಾಡ್ತಾ ಇರ್ತೇವೆ. ಫ್ಲೈಓವರ್ಸ್ ಇರ್ಬೋದು, ಅದೆಲ್ಲ ಕೆಲಸ ಆಗ್ತದೆ.
ಹೌದು.
ಸೊ ಈ ದೃಷ್ಟಿಯಿಂದ one, we put task force for widening of roads in all the newly developed areas.
Areas. Okay.
C D P ರೋಡ್ಸನ್ನು possession ತಗೊಂಡ್ಬಿಟ್ಟು ರೋಡ್ ಮಾಡಿಸ್ಲಿಕ್ಕೆ.
ಓಕೆ.
ಎರಡನೇದು, ಸಿಟಿ ಒಳಗೆ ಇರ್ತಕ್ಕಂಥದ್ರಲ್ಲಿ ನಾವು ಎಲಿವೇಟೆಡ್ ಕಾರಿಡಾರ್ ಅಂತ ಹೇಳಿ ನೂರ ಇಪ್ಪತ್ತ್ಮೂರು ಕಿಲೋಮೀಟರ್ ಮಾಡ್ತಾ ಇದ್ದೀವಿ.
ಮಾಡ್ತಾಯಿದ್ರು. ಓಕೆ.
ಸೊ ಅದು ಒಂದು ಮೂರು ನಾಲ್ಕು ನಾಲ್ಕೈದು ವರ್ಷದಲ್ಲಿ ಮುಗಿಸಿದ್ರೆ ಅದಾಗ್ತದೆ.
ಓಕೆ.
ಈ ಸುರಂಗ ಮಾರ್ಗ ಅದು ಏನು ಕಾರ್ಯಕ್ರಮ ಇದೆ ಅದರಿಂದ ಸಹ ಸಾಕಷ್ಟು ನಮಗೆ ಬೆನಿಫಿಟ್ ಸಿಕ್ಕುತ್ತದೆ.
ಹೌದು.
ಸೊ ಇದೆಲ್ಲ ನೋಡಿಕೊಂಡು plus there is something called K RIDE, suburban rail.
ಹ್ಞೂ Okay.
ಅದು it goes all the way from Yelahanka ಸೈಡಿಂದ we can go all the way up to Whitefield, we can go up to Kempegowda station to we can go up to airport.
Okay. ಆಯಿತು.
So ನಮ್ಮ ಅದನ್ನು ಈಗಾಗಲೇ ಸಾಕಷ್ಟು ಜಾಗದಲ್ಲಿ ಟ್ರೈನ್ ಕ್ವಾಡ್ರಾಪ್ಲಿಂಗ್ ಆಗಿಬಿಟ್ಟು ಇನ್ನೂ ಒಂದು ಎರಡು ಲೇನ್ ಸಬರ್ಬನ್ ರೈಲಿಗೆ ಇಟ್ಟಿದ್ರೆ we will get more people to travel.
ಹ್ಞೂ
ನಿಮಗೆ ಗೊತ್ತಾ, ಕರ್ಮೆಲ ರಾಮು ಹೂ ಹೀಲಲಿಗೆ ಅಲ್ಲಿ ಜನರು ಸಾಕಷ್ಟು ಜನರು ಅಲ್ಲಿಂದ ತಮ್ಮ ಪ್ಲೇಸ್ ಆಫ್ ವರ್ಕಿಗೆ ಐದಾರು ನಾಲ್ಕೈದು ಕಿಲೋಮೀಟರ್ ಹೋಗ್ಬೋದು.
ಓಕೆ. ಇದ್ದಾರೆ. ಓಕೆ.
ಸೊ ಅಲ್ಲಿ ನಮ್ಮದು ಸಬರ್ಬನ್ ಟ್ರೈನ್ ರೆಗ್ಯುಲರ್ ಆಗಿ ಸಿಸ್ಟಮ್ ನಮಗೆ ಸಿಗ್ತಾ ಇದ್ರೆ ನಮಗೆ ಖಂಡಿತ ಜನರು ಅದನ್ನೇ ಉಪಯೋಗ ಮಾಡ್ತಾರೆ.
ಹ್ಞೂ ಮಾಡ್ತಾರೆ.
ನಮ್ಮ ಮಗನೇ ನಾನು ಒಂದ್ಸರಿ ಹೇಳಿದೆ, ನೀನು ಸ್ವಲ್ಪ ಅವ್ನು ಕೆಲಸ ಮಾಡ್ತಾನೆ ಒಂದು ಏನೋ, he has gone to Bommasandra.
ಓಕೆ. ಹ್ಞೂ ಹ್ಞೂ Okay.
So I told him, you take the train. He went to Hebbal, then he went and took a train. The train took one and a half hours to go to No, one hour forty five minutes it took to go, and only two trains are available to go up to Heelalige station.
ಹೌದು, okay.
So ಹೇಳ್ತಾ ಇದ್ರು, if I get more regular trains, I will be easier for me to travel.
Yeah
So we will have to look at different mechanisms by which we can get people to travel. So if you can plan it that way, ಖಂಡಿತ ಸಮಸ್ಯೆ ಕಡಿಮೆ.
yeah ಓಕೆ, ನೀವು ಆ ನ್ಯಾರೋ ರೋಡ್ಗಳಿರೋದನ್ನ ಇದು ಮಾಡೋದು. ಫಾರ್ ಎಕ್ಸಾಂಪಲ್ ಓಕಳಿಪುರಂ ಜಂಕ್ಷನ್ ತುಂಬಾ ಟ್ರಾಫಿಕ್ ಆಗಿರುವಂಥ ಪ್ಲೇಸ್ಗಳು ಅದು ಕೂಡ ಒಂದು.
ಹ್ಞೂ
ಬಟ್ ಅಲ್ಲಿ ರೈಲ್ವೆ ಒಂದು ಪಾಸ್ ಆಗುತ್ತೆ, ಅದ್ರ ಕೆಳಗಡೆ ಬ್ರಿಡ್ಜ್ ತರ ಇದೆ.
ಹೌದು.
ಒಂದು ಕಾರ್ನರ್ ಒಂದು ಏರಿಯಾ ಹಾಗೆ ಬಾಕಿ ಇದೆ, ಅದೇನ್ ಏನಾದ್ರು ರೆಡಿ ಆಗ್ತಾ ಇದೆ? ಯಾಕಂದ್ರೆ ಮೆಜೆಸ್ಟಿಕ್ ಕಡೆ ಹೋಗುವಂಥದ್ದು ಜಾಸ್ತಿ ಇರುತ್ತೆ, ಯಾಕಂದ್ರೆ ಎಲ್ಲ ಜಾಬಿಗೆ ಹೋಗ್ತಾ ಇರುತ್ತೆ. ಈಗ ಪಕ್ಕದ ರೋಡ್ ಖಾಲಿ ಇರುತ್ತೆ ಮೆಜೆಸ್ಟಿಕ್ ಇಂದ ಹೊರಗಡೆ ಬರೋದು.
ಹ್ಞೂ
ಸೊ ಅದೇನಾದ್ರೂ ಪ್ಲಾನ್ ಆಗ್ತಿದೆ ಅಲ್ಲಿ ಓಕಳಿಪುರಂ?
ಸಿ, ಇದು ಏನಾಗ್ತದೆ, when this is what is the fundamental thing which why the G B A also will become more effective.
Okay,
ಯಾಕಂತ ಹೇಳಿದರೆ ಈ ಥರ ಸಮಸ್ಯೆಗಳು ನೂರಾರು ಇರ್ತದೆ, one such a huge seven hundred sixty square kilometer area.
ಹೌದು,
So ಅದಕ್ಕೆ ಕಮಿಷನರ್ಸು ಇದೆಲ್ಲ ಕೂತ್ಕೊಂಡ್ಬಿಟ್ಟು ಇದನ್ನು ನೋಡುವಾಗ they can plan, and if they feel that these are projects which require some assistance, some funding, additional, etcetera, from the G B authority we can coordinate and get all these done.
yeah Okay,
So I am sure that small issues like this, ಖಂಡಿತ we will take up a plan as both as administrator of the corporation ಮತ್ತು ನಮ್ಮ ಜಿ ಬಿ ಎದು ಕಮಿಷನರ್ ಇದೆ.
hmm
ಇದನ್ನೇ ಒಂದು ಪ್ರಾಜೆಕ್ಟ್ಸ್ ಅಂತ ಹೇಳಿದರೆ railway under bridge, railway under passes, ಮತ್ತು road widening, big infrastructure projects, coordination.
ಹೌದು
ಯಾಕಂತ ಹೇಳಿಬಿಟ್ರೆ ಒಂದು ರೋಡ್ ಅಗಿತಾ ಇದ್ದರೆ ಒಂದು ದೊಡ್ಡ ಸಮಸ್ಯೆ ಅಂತ ನಮಗೆ ಗೊತ್ತು.
ಹ್ಮ್ ಹೌದು
ರೋಡ್ ಮಾಡಿದ ತಕ್ಷಣ ಒಂದು ಜನ ಅದನ್ನು ಕಟ್ ಮಾಡಲಿಕ್ಕೆ ನೋಡ್ಕೊಳ್ತಾರೆ.
ಹೌದು
ಸೊ ಅದು ಬೆಸ್ಕಾಮ್ ಕೇಳ್ತಾರೆ permission, B W S S B permission ಕೇಳ್ತಾರೆ. ಇದು ಎಲ್ಲ ಕೋಆರ್ಡಿನೇಟ್ ಮಾಡಲಿಕ್ಕೆ ನಾವೇನು ಕೆಲ ಇದೊಂದು ಪ್ರಯತ್ನ ಮಾಡಿದರೆ ಖಂಡಿತ we will be able to see some difference in future.
ಓಕೆ.